ಎಪ್ಪತ್ತೈದು ದಿನದ ವೆಯ್ಟ್ ಲಾಸ್ ಜರ್ನಿಯ ದಿನ ಅರವತ್ತೇಳು ಅರವತ್ತೆಂಟರ ಒಂದು ಕ್ವಿಕ್ ಅಪ್ಡೇಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ನಮಸ್ಕಾರ, ನಾನು Nisha, welcome to my YouTube channel. ಸ್ವಲ್ಪ ಫ್ಲೋರ್ ಎಕ್ಸಸೈಸ್ ಮಾಡ್ಕೊಂಡಿದ್ದೀನಿ, ಕ್ರಂಚಸ್ಸು ಹಾಗೆ ಸ್ಟ್ಯಾಂಡಿಂಗ್ ಆ್ಯಪ್ಸ್ ವರ್ಕೌಟು ಎಲ್ಲ ಸೇರಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಮಾಡಿದ್ದು, ಅದಕ್ಕಿಂತ ಜಾಸ್ತಿ ಏನು ಮಾಡಿಲ್ಲ. ವರ್ಕೌಟ್ ಇಷ್ಟು ಮಾಡಿಕೊಂಡು ಫುಡ್ ಡಯಟು ಎರಡು ದಿನ ಅಷ್ಟೊಂದೇನು ಮಾಡಿಲ್ಲ ನಾನು. ಎರಡನೇ ದಿನ ಸ್ವಲ್ಪ ಟ್ರೆಡ್ಮಿಲ್ ಹೋದೆ, ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಟ್ರೆಡ್ಮಿಲ್ ಮಾಡ್ಕೊಂಡಿದ್ದೀನಿ. ಇನ್ನು ಫುಡ್ಡಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೋಳದ ರೊಟ್ಟಿ ವಿತ್ ವೆಜಿಟಬಲ್, ಹಾಗೆ ಮಧ್ಯಾಹ್ನಕ್ಕೆ ಇದೊಂದು ಸ್ಪೆಷಲ್ ಎಕ್ಸ್ಪೆರಿಮೆಂಟು ವಿತ್ ವೆಜಿಟಬಲ್ಸ್ ಮತ್ತು ರೊಟ್ಟಿ. ಎರಡು ಹೊತ್ತು ಸ್ವಲ್ಪ ಹೆವಿ ಆಗಿತ್ತಂತ ಸಂಜೆ ಖಾಲಿ ತರಕಾರಿ ನೀರನ್ನಷ್ಟೇ ನಾನು ಕುಡ್ದಿದ್ದು. ಎರಡನೇ ದಿನ ಚಪಾತಿ ಪಲ್ಯ, ಮಧ್ಯಾಹ್ನ ಕೂಡ ಚಪಾತಿ ಪಲ್ಯ ಒಂದು ಎಗ್ಗು. ಇವತ್ತು ಕೂಡ ಸ್ವಲ್ಪ ಹೆವಿ ಮೀಲೇ ತಗೊಂಡಿದೆ ಅಂತ ಸಂಜೆ ಖಾಲಿ ವೆಜಿಟೇಬಲ್ ಸಾಲಡ್ ಅಷ್ಟೇ ತಿಂದಿದ್ದೀನಿ. ಸೊ ಎರಡು ದಿನ ಡಯಟು ಹೀಗೆ ಹೋಯಿತು. ಮಧ್ಯ ಮಧ್ಯ ಬ್ಲ್ಯಾಕ್ ಕಾಫಿ ಕುಡಿದೆ ವಿತೌಟ್ ಶುಗರ್. ಇದು ನನ್ನ ಕಿಚನ್ ಅಸಿಸ್ಟೆಂಟು ಪ್ರಿಪೇರ್ ಮಾಡ್ತಾ ಇದ್ದೀನಿ, ನೆಕ್ಸ್ಟು ಫ್ಯೂಚರಿಗೆ ಹೆಲ್ಪ್ ಆಗಬೇಕಲ್ಲ ನನಗೆ ಕಿಚನಿಗೆ, ಅದಕ್ಕೆ. ಇದು ನನ್ನ ಒಂದು ದಿನದ ಸೆಲ್ಫಿ, ಡಿಫ್ರೆನ್ಸ್ ಕಾಣ್ತಾ ಇದೆ ಅಲ್ಲ. ಇನ್ನು ಒಂದು ವಾರ ವೆಯ್ಟ್ ಮಾಡಿ, ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ರಿಸಲ್ಟ್ನ ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ. ಕೀಪ್ ವಾಚಿಂಗ್, ಫಾಲೋ ಮಾಡ್ತಾಯಿರಿ. ನಾಳೆ ಮತ್ತೆ ಸಿಗ್ತೀನಿ. ನಮಸ್ತೆ.